ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳ ನಮಸ್ಕಾರಗಳು. ನಮ್ಮಲ್ಲಿ ಒಳ್ಳೆ ಗುಣಮಟ್ಟವಾದ ಬಿದಿರು ಕಡ್ಡಿಗಳು ದೊರೆಯುತ್ತದೆ. ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು, ಹೂವಿನ ಬೆಳೆಗಾರ ಆಗಿರ್ಬೋದು, ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಬಿದಿರು ಕಡ್ಡಿಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡಿಗಳಿಗಿಂತ, ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಇದು ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 15 April 2025 ಮಂಗಳವಾರದಂದು ಟೊಮಾಟೊ ದರಗಳು APMC market Kolar. Auction ಸಮಯ ಬಂದು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಶುರುವಾಗುತ್ತೆ. ಅದರ ಫ್ರೆಂಡ್ಸ್, ಇವು ಟೊಮಾಟೊ ದರಗಳು ಬಂದು CMR ಮಂಡಿ ಹೊಡೆದಾಗುತ್ತೆ. ಸರಿತೆ, ಇವತ್ತಿನ ಟೊಮಾಟೊ ದರಗಳು ಈ ಥರ ಇರುತ್ತೆ. ಗೋಳಿ ಸೈಜು ಮಚ್ಚೆಗಳು ಇದು ಥರ್ಡ್ ಕ್ವಾಲಿಟಿ ಟೊಮಾಟೊ, ನಾಟಿ ಟೊಮಾಟೊ ಬಂದು 15 ಕೆಜಿ ಬಾಕ್ಸು 40ರಿಂದ ಒಳ್ಳೆ ನೈಸ್ಗಳು ಇದು 85 ರೂಪಾಯಿವರೆಗೂ ಹೋಗಿದೆ ಫ್ರೆಂಡ್ಸ್. ಇನ್ನು second quality medium size tomato ಬಂದು 15 ಕೆಜಿ ಬಾಕ್ಸು 90ರಿಂದ ಒಳ್ಳೆ ಕ್ವಾಲಿಟಿ ಇರೋದು 155 ರೂಪಾಯಿವರೆಗೂ ಹೋಗಿದೆ. ಇನ್ನು ಫಸ್ಟ್ ಕ್ವಾಲಿಟಿ ಟೊಮೆಟೊ ಸ್ಯಾಂಪಲ್ಸ್ ದಪ್ಪ ಮಾಲ್ ಬಂದು 15 ಕೆಜಿ ಬಾಕ್ಸು 160ರಿಂದ ಟಾಪ್ ರೇಟ್ ಬಂದು 200 ರೂಪಾಯಿ ಹೋಗಿದೆ ಫ್ರೆಂಡ್ಸ್. ಇದುವರೆಗೆ ನಡೆದ ಆಕ್ಷನಲ್ಲಿ ಟಾಪ್ ರೇಟ್ ಬಂದು 200 ಆಗಿದೆ. ಆವರೇಜಾಗಿ 120, 130, 140 ಆವರೇಜಾಗಿ ಹೋಗಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವು ಬಂದು ಟೊಮಾಟೊ ದರಗಳು CMR ಮಂಡಿ, APMC market Kolar.